ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. weekly reading ಹೇಗಿದೆ, ಏನು ಬರುತ್ತೆ ವೀಕ್ಲಿ, ಈ ವೀಕಲ್ಲಿ ನಿಮಗೆ ಏನು ಬರ್ತಾ ಇದೆ, ಹೇಗಿದೆ ಅಂತ ನೋಡೋಣ. ಈ weekly reading ಇದಾಗಿರುತ್ತೆ. ಯೂನಿಕಾರ್ನ್ಸ್ ಬ್ಲೆಸ್ಸಿಂಗ್ಸ್ ಏನಿದೆ, guidance ಏನಿದೆ ಅಂತ ನೋಡೋಣ. ಈ ವೀಕಲ್ಲಿ ಹೇಗಿದೆ, ಈ ವೀಕ್ ಹೇಗಿರುತ್ತೆ, ಈ ವಾರ ಹೇಗಿರುತ್ತೆ ನಿಮಗೆ ಅಂತ ನೋಡೋಣ. ಈ ರೀಡಿಂಗ್ನ ನೋಡ್ತಾ ಇರುವಂಥದ್ದು ಇದು ಒಂದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮಗೆ ಅನ್ವಯ ಆದರೆ ಮಾತ್ರ ನೀವು ತಗೊಳ್ಬಹುದು. ಈ ವೀಕಲ್ಲಿ ಹೇಗಿರುತ್ತೆ, ಏನು ಬರ್ತಾ ಇದೆ, ಹೇಗಿದೆ ಅಂತ ನೋಡೋಣ. ಒಂದಿಷ್ಟು ವಿಚಾರಗಳಾಗಿರ್ಬೋದು, ಫೈನಾನ್ಷಿಯಲಿ ಟ್ರಾವೆಲಿಂಗ್ ಮಾಡೋದಾಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಕೆಲವು ದಿನಗಳಿಂದ ವೆಯ್ಟ್ ಮಾಡ್ತಾ ಇರುವಂಥದ್ದಾಗಿರ್ಬೋದು, ಇಲ್ಲ ಅಂತಂದರೆ ನಿಮ್ಮ ಮೈಂಡ್ ಸೆಟ್ಟಲ್ಲಿ ಏನೋ ಥಿಂಕಿಂಗ್ ಮಾಡ್ತಾ ಇರುವಂಥದ್ದು, ಫೈನಾನ್ಷಿಯಲಿ, ಪ್ರೀತಿ ವಿಚಾರವಾಗಿ, ಒಂದು ಬ್ಲೆಸ್ಸಿಂಗ್ ವಿಚಾರವಾಗಿ, ಒಂದು ಎಲ್ಲವೂ ಕೂಡ ನಿಮ್ಮ ಹ್ಯಾಂಡ್ ಓವರಲ್ಲೇ ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿದೆ. ಮತ್ತು ಈ ವಾರದ ನಂತರ ನಿಮ್ಮ ಜೀವನಕ್ಕೆ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ಒಂದು ನಾಲೆಡ್ಜನ್ನು ಪಡ್ಕೊಳ್ಳುವಂಥದ್ದಾಗಿರ್ಬೋದು, ಒಂದು will power ನಿಮಗೆ ಬರುತ್ತೆ. ಮತ್ತು ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಜೀವನಕ್ಕೆ ಈ ವಾರದ ನಂತರ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಇಲ್ಲಿ ಇದೆ. ಮತ್ತು ಒಂದು ಇಲ್ಲಿ ಸ್ಟ್ರಾಂಗ್ ಪರ್ಸನ್ ಆಗಿ ನೀವು ಇರ್ತೀರಾ, ಎಲ್ಲರಿಗೂ ಇಷ್ಟ ಆಗುವಂಥ ಪರ್ಸನ್ ಆಗಿ ನೀವು ವೆಯ್ಟ್ ಮಾಡ್ತೀರಾ. ಅಂದರೆ ಎಲ್ಲರಿಗೋಸ್ಕರ ನೀವು ಇಲ್ಲಿ ವೆಯ್ಟ್ ಮಾಡ್ತಾ ಇರುವಂಥವ್ರು, ಕೆಲವರು ಪ್ರೀತಿ ವಿಚಾರಕ್ಕೆ ವೆಯ್ಟ್ ಮಾಡ್ತಾ ಇರುವಂಥವ್ರಾಗಿರ್ಬೋದು, ಇಲ್ಲ ಒಂದು ಮೇಲ್ ಅಧಿಕಾರಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇರೋ ಅವರಾಗಿರ್ಬೋದು, ಇಲ್ಲ ಜವಾಬ್ದಾರಿಯುತ ವ್ಯಕ್ತಿಯಾಗಿ ನೀವು ವೆಯ್ಟ್ ಮಾಡ್ತಾ ಇರ್ಬೋದು. ಈ ಸಿಚುವೇಶನ್ಗಳು ಯಾವಾಗ ಆಗುತ್ತೆ ಅಂತ ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಾಗಿರ್ಬೋದು, ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇರೋರು, ಒಂದು ಅಧಿಕಾರಕ್ಕೋಸ್ಕರ ಯೋಚನೆ ಮಾಡ್ತಾ ಇರೋರು. ಇಲ್ಲಿ ಎರಡೆರಡು ಬ್ಯಾಲೆನ್ಸ್, ಅಂದರೆ ಫೈನಾನ್ಷಿಯಲಿನೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ, ಪ್ರೀತಿ ಬಗ್ಗೆನೂ ಕೂಡ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕೂಡ ಇದೆ. ಕೆಲವರು ಇಲ್ಲಿ ತಂದೆ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥವ್ರು ತುಂಬ ಈ ವಾರದಲ್ಲಿ ತಂದೆ ಜೊತೆ ಕನೆಕ್ಷನ್ ಜಾಸ್ತಿ ಇರುವಂಥದ್ದು, ಸಪೋರ್ಟ್ ಮಾಡುವಂಥದ್ದು, ತಂದೆ ಕಡೆಯಿಂದ ಹೆಲ್ಪ್ ಆಗುವಂಥದ್ದು. ಮತ್ತು ನೀವು ಕೂಡ ಇಲ್ಲಿ ಒಂದು ತಂದೆ ಜಾಗದಲ್ಲಿ, ತಂದೆ ಸ್ಥಾನದಲ್ಲಿ ನಿಂತು ಒಂದು ಜವಾಬ್ದಾರಿಯುತ ಕೆಲಸಗಳನ್ನು ಈ ವಾರದಲ್ಲಿ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಇಂಡಿಪೆಂಡೆಂಟ್ ಆಗಿರುವಂಥ ವ್ಯಕ್ತಿಗಳಾಗಿರ್ಬೋದು, ಅವರು ಅವ್ರು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಮಾಡ್ತೀರಾ. ತುಂಬ ಫೈನಾನ್ಷಿಯಲಿ ಗ್ರೋತ್ ಪಡೆಯೋದ್ರ ಕಡೆ ಫೋಕಸ್ ಮಾಡ್ತೀರಾ. ನೀವು ಇಂಡಿಪೆಂಡೆಂಟಾಗಿ ಇದ್ಕೊಂಡು ನೀವು ಒಂದಿಷ್ಟು ಫೈನಾನ್ಷಿಯಲಿ ಗ್ರೋತ್ ಬಗ್ಗೆ ಯೋಚನೆ ಮಾಡುವಂಥದ್ದು, ಇಲ್ಲಿ ಯಾರೋ ನಿಮಗೆ ದುಡ್ಡು ಕೊಡಬೇಕಾಗಿರೋ ಅವ್ರ ಬಗ್ಗೆ ಯೋಚನೆ ಮಾಡುವಂಥದ್ದು, ದುಡ್ಡು ಕೊಡೋದ್ರ ಬಗ್ಗೆ ಈ ವಾರದಲ್ಲಿ ತುಂಬ ಫೈನಾನ್ಷಿಯಲಿ ಅವ್ರು ಕೊಡ್ತಾರಾ ಇವ್ರು ಕೊಡ್ತಾರಾ ಅನ್ನೋ ಒಂದು ಕನ್ಫ್ಯೂಷನ್ಸ್ ಮೈಂಡಲ್ಲೇ ಇರ್ತೀರ. ಮೈಂಡ್ ಬಗ್ಗೆ ಯೋಚನೆ ಮಾಡುವಂಥದ್ದು, ಮತ್ತು ಕೊಡ್ತಾರಾ ಇಲ್ವಾ ಅನ್ನೋದು, ಇಲ್ಲ ಕೊಡ್ತಾರೆ ಅಂತ ಅಂದ್ಕೊಬಿಡೋದು, ಈ ಥರ ಮೈಂಡ್ ಇರುವಂಥದ್ದು. ಬಟ್ ಅವ್ರು ಕೊಡೋದನ್ನು ನಿಧಾನ ಮಾಡ್ಬೋದು, ಬಟ್ ಕೊಡ್ತಾರೆ ಅಂತ ಕೂಡ ಬಂದಿದೆ. ಫೈನಾನ್ಷಿಯಲಿ ಒಂದು ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ ನೀವು, ಓಪನ್ ಮೈಂಡಲ್ಲಿ ಇಲ್ಲ. ಎಲ್ಲ ಕೂಡ ಎರಡೆರಡು ಮನಸ್ಸಲ್ಲೇ ನಿಮಗೆ ಇರುತ್ತೆ. ಈ ವಾರದಲ್ಲಿ ಒಂದಿಷ್ಟು ಎರಡೆರಡು ಥರ ಯೋಚನೆ ಮಾಡುವಂಥದ್ದು, ಎರಡೆರಡು ಕಡೆ ಬ್ಯಾಲೆನ್ಸ್ ಮಾಡುವಂಥದ್ದು, ಇಲ್ಲ ಅದನ್ನು ಮಾಡಲ್ಲ, ಈ ಕೆಲಸ ಮಾಡಲ್ಲ, ಈ ಕೆಲಸ ಮಾಡಲ್ಲ ಅಂತ ಎರಡು ಕಡೆ ಫೋಕಸ್ ಮಾಡುವಂಥದ್ದು. ನೀವು ಆಲ್ರೆಡಿ ಏನೋ ಒಂದು ಜಾಬ್ ಮಾಡಬೇಕು, ಏನೋ ಒಂದು ನೋಡಬೇಕು ಅಂತ ಅಂದರೆ ಎರಡು ಕಡೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಇಲ್ಲಿ ಫೋಕಸ್ ಆಗಿ ಒಂದು ಕಡೆ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಬೇಕು ನೀವು. ಈ ವಾರದಲ್ಲಿ ನೀವು ಒಂದಿಷ್ಟು ನೆಗೆಟಿವಿಟಿನ ನಿಮ್ಮಿಂದ ತೆಗೆದು ಹಾಕಿ ಅಂತ ಕೂಡ ಇದೆ. ನೀವು ಒಂದು ಸ್ವಲ್ಪ ತುಂಬ ನೀವೇನು ಅಂದ್ಕೊಳ್ತಿದ್ದೀರ, ನಿಮಗೆ ಯಾರೋ ಏನೋ ಮಾಡಿದ್ದಾರೆ ಅಂತ ಈ ವಾರದಲ್ಲಿ ಒಂದಿಷ್ಟು ಅದ್ರ ಕಡೆ ಫೋಕಸ್ ಮಾಡುವಂಥದ್ದು ಇದೆ. ದಯವಿಟ್ಟು ಅದ್ರ ಕಡೆ ಫೋಕಸ್ ಮಾಡಬೇಡಿ. ನೀವು ಕೂಡ ನಿಮ್ಮ ಮೈಂಡಿಂದ ನೆಗೆಟಿವಿಟಿನ ತೆಗೆದು ಹಾಕಿ ಅಂತ ಕೂಡ ಇಲ್ಲಿ ಬಂದಿದೆ. ಫ್ಯಾಮಿಲಿ ಜೊತೆ ಜಗಳಗಳು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಎಚ್ಚರಿಕೆಯಿಂದ ಇರಿ ಅಂತ ಇದೆ. ಒಂದಿಷ್ಟು ಚಾಲೆಂಜಸ್ಗಳು ಆಗ್ಬೋದು, ಇನ್ನು 5 ಡೇಸ್ ಆಗಿರ್ಬೋದು, ಇಲ್ಲ ಈ ವಾರದಲ್ಲಿ ಆಗ್ಬೋದು. ದಯವಿಟ್ಟು ಅದನ್ನೊಂದು ಸ್ವಲ್ಪ ಯೋಚನೆಯನ್ನು ಮಾಡಿ. ಕೆಲವರು ಇಲ್ಲಿ ಏನೋ ಜಗಳ, ಫ್ಯಾಮಿಲಿ ಕಡೆಯಿಂದ ಏನೋ ಜಗಳ ಆಗುತ್ತೆ ಅನ್ನೋದ್ರ ಬಗ್ಗೆ ಯೋಚನೆ ಇರ್ಬೋದು. ಈ ಥರ ಎರಡೆರಡು ಮನಸ್ಸಿದೆ ನಿಮಗೆ. ಮತ್ತು ಫೈನಾನ್ಷಿಯಲಿ ಈ ವಾರದಲ್ಲಿ ಒಂದು ಸ್ವಲ್ಪ ಕಡಿಮೆನೇ ಇರುತ್ತೆ. ಒಂದಿಷ್ಟು ಅಂದರೆ ಫೈನಾನ್ಷಿಯಲಿ ತುಂಬ ದಿನಗಳಿಂದ ವೆಯ್ಟ್ ಮಾಡ್ತಾ ಇರುವಂಥವ್ರಾಗಿರ್ಬೋದು, ಒಂದು 5 ವರ್ಷದಿಂದ ಫೈನಾನ್ಷಿಯಲಿ ಬಗ್ಗೆ ಯೋಚನೆ ಮಾಡ್ತಾ ಇರೋರಾಗಿರ್ಬೋದು. ಮತ್ತು ಒಂದು 5 ವರ್ಷಗಳ ಹಿಂದ ನೀವು ಯಾರೋ ದುಡ್ಡು ಕೊಡಬೇಕಾಗಿರುವಂಥವ್ರು ಕೊಡ್ತಾರೆ ಅಂತ ಅಂದ್ಕೊಂಡಿರೋರಾಗಿರ್ಬೋದು. ಈ ವಾರದಲ್ಲಿ ಕೊಡೋದು ಅವರು ಡೌಟ್ ಇದೆ. ಬಟ್ ಆ ಒಂದು ಕೆಲವ್ರಿಗೆ ಇಲ್ಲಿ ಫೈನಾನ್ಷಿಯಲಿ ವಿಚಾರವಾಗಿ ನೀವು ಕೊಡಲ್ಲ, ನನಗೆ ನೆಗೆಟಿವ್ ಅಂದರೆ ನೆಗೆಟಿವಿಟಿ ಆಗಿರ್ಬೋದು, ಈ ಥರ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವರಿಗೆ ದುಡ್ಡು ಬರುತ್ತೆ. ನೆಗೆಟಿವ್ ಆಗಿ ಯಾರು ಥಿಂಕ್ ಮಾಡ್ತಾ ಇಲ್ಲ ಅವ್ರಿಗೆ ದುಡ್ಡು ಬರಲ್ಲ. ಹಂಗಾಗಿ ಇಲ್ಲಿ ದುಡ್ಡು ಬರುತ್ತೆ, ನಿಮಗೆ ಭಯ ಬೇಡ, ಜಗಳ ಆಗುತ್ತೆ ಅನ್ನೋದು ಬೇಡ. ಸದ್ಯಕ್ಕೆ ನಿಮ್ಮ ಇರುವಂಥ ಜಾಗ ಇದೆಯಲ್ಲ, ಆ ಜಾಗದಲ್ಲಿ ಏನೋ ಸಮಸ್ಯೆಗಳಿದೆ. ಬಟ್ ನಿಮಗೆ ಅದ್ರದ್ದು ಒಂದಿಷ್ಟು ವಿಚಾರಗಳು ನಿಮಗೆ ಗೊತ್ತಾಗಿರ್ಬೋದು, ಆದ್ರೂ ಕೂಡ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಹೆಲ್ತ್ ಕಡೆ ಗಮನನ ಕೊಡಿ ದಯವಿಟ್ಟು. ಏನು ಇಲ್ಲಿ ಆಕ್ಸಿಡೆಂಟ್ಗಳಾಗುವಂಥ ಸಾಧ್ಯತೆಗಳು ಇರ್ಬೋದು, ಇಲ್ಲ ಆಕ್ಸಿಡೆಂಟ್ ಆಗಿರುವಂಥ ಅದು ನಿಮಗೆ ಈ ವಾರದಲ್ಲಿ ನೋವು ಕೊಡ್ಬೋದು ಅಂತ ಕೂಡ ಇಲ್ಲಿ ಇದೆ. ಆ ಪೇಯ್ನ್ ಆಗ್ಬೋದು ಅಂತ ಕೂಡ ಇಲ್ಲಿದೆ. ಹೆಚ್ಚಾಗಿ ಇಲ್ಲಿ ತಾಯಿ ಮತ್ತು ಮಗ ಇಲ್ಲ ಹಸ್ಬೆಂಡ್ ಆ್ಯಂಡ್ ವೈಫ್ ಈ ಥರ ಕನೆಕ್ಷನ್ ಇರುವಂಥವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದೆ. ಹಂಗಾಗಿ ಅದ್ರ ಕಡೆ ಒಂದಿಷ್ಟು ಫೋಕಸನ್ನು ಮಾಡಿ ಅಂತ ಕೂಡ ಇದೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಒಂದು ಹ್ಯಾಪಿ ಇನ್ಸೈಡ್ ನಡೆಯುತ್ತೆ. ಒಂದಿಷ್ಟು let go ಮಾಡಿ ಕೆಲವೊಂದು ವಿಚಾರಗಳನ್ನು, ಡೈರೆಕ್ಷನ್ ಏನಿದೆ ಅದನ್ನು ಬೇಕಾದರೆ ನೀವು ಬೇರೆ ಕಡೆ ಡೈವರ್ಟ್ ಮಾಡ್ಕೊಳ್ಳಿ. ಒಂದು ಹ್ಯಾಪಿ ಇನ್ಸೈಡ್ ನಿಮ್ಮ ಜೊತೆ ಇರುತ್ತೆ. Let go ಮಾಡಬೇಕಾಗಿರೋದನ್ನು ದಯವಿಟ್ಟು let go ಮಾಡಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಈ ವಾರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗುವಂಥ ಅವಕಾಶಗಳಿರ್ಬೋದು, ಬಂದಂಥ ಅವಕಾಶಗಳು ಕೂಡ ಮಿಸ್ ಆಗ್ತಾ ಇರ್ಬೋದು. ನೀವು ಹೋಗಬೇಕು ಅಂತ ಅಂದ್ಕೊಳ್ತಾ ಇದ್ದೀರ, ಬಟ್ ಹೋಗೋದಕ್ಕಾಗಲ್ಲ ಅನ್ನೋ ಒಂದು ಮೈಂಡ್ ಥಾಟ್ಸಿಂದ ಇರ್ತೀರ. ಬಿ ಸ್ಟ್ರಾಂಗಾಗಿ ನೀವು ನಿಂತ್ಕೊಳ್ಬೇಕಾಗಿದೆ. ಇಲ್ಲಿ ಸ್ಟ್ರಾಂಗಾಗಿ ನಿಂತ್ಕೊಂಡಷ್ಟು ಮಾತ್ರ ನೀವು ದೇವಸ್ಥಾನಕ್ಕೆ ಹೋಗ್ಬೋದು. ನಿಮ್ಗಿರುವಂಥ ತುಂಬ ಸಮಸ್ಯೆಗಳಿದೆ, ತುಂಬ ಕಂಟ್ರೋಲ್ ಮಾಡೋಕ್ಕಾಗದೇ ಇರುವಂಥ ಸಮಸ್ಯೆಗಳನ್ನು ನೀವು ಎದುರಿಸ್ತಾ ಇರ್ಬೋದು. ಹಂಗಾಗಿ ಇಲ್ಲಿ ಒಂದಿಷ್ಟು ಸ್ಟ್ರಾಂಗ್ನೆಸ್ನ ನೀವು ತಗೊಳ್ಬೇಕಾಗಿದೆ. ಒಂದು ಏನಂದರೆ ತುಂಬ ಕ್ರಿಟಿಕಲ್ ಸಿಚುವೇಶನ್ಗಳನ್ನ ದಯವಿಟ್ಟು ಒಂದು ತಾಳ್ಮೆಯಿಂದ ಎದುರಿಸ್ಬೇಕಾಗಿರುವಂಥದ್ದು, ಸಾಫ್ಟಾಗಿ ಕಂಟ್ರೋಲ್ಗೆ ತಗೊಳ್ಳಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಆಕ್ಸಿಡೆಂಟ್ ಆಗುವಂಥ ದಯವಿಟ್ಟು ಸಾಧ್ಯತೆಗಳು ಇದೆ. ಸಡನ್ನಾಗಿ ನಿಮ್ಮ ಜೀವನಕ್ಕೆ ಏನೋ ಒಂದು ಚೇಂಜಸ್ ಆಗುತ್ತೆ. ಪ್ರೇಯರ್ ಮಾಡಿಕೊಂಡು ಮುಂದುವರಿಯಿರಿ. ಯಾವುದೇ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ನೀವು ನಂಬಿರುವಂಥ ದೈವಕ್ಕೆ ಒಂದು ನಮಸ್ತೆನ ಹೇಳಿ ಪ್ರಯಾಣನ ಮುಂದುವರಿಸಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಬಿ ಸ್ಟ್ರಾಂಗ್ ಆಗಿ ಇರಿ, ಬಟ್ ಇಲ್ಲಿ ಏನು ಭಯ ಪಡುವಂಥ ಅಗತ್ಯ ಇಲ್ಲ. ಜಡ್ಜ್ಮೆಂಟ್ ಕಾರ್ಡ್ ಬಂದಿದೆ. ಎಲ್ಲ ಯೂನಿವರ್ಸ್ಗೆ ಸರೆಂಡರ್ ಮಾಡ್ಕೊಳ್ಳಿ ಅಂತ ಆಗಲೇ ಹೇಳ್ದಂಗೆ ಯೂನಿವರ್ಸ್ಗೆ ಬಿಟ್ಬಿಡಿ, ಅದನ್ನು ಅವ್ರು ನೋಡ್ಕೊಳ್ತಾರೆ ಅಂತ ಕೂಡ ಇಲ್ಲಿದೆ. ಆರೋಗ್ಯದ ಕಡೆ ದಯವಿಟ್ಟು ಒಂದು ಸ್ವಲ್ಪ ಈ ವಾರದಲ್ಲಿ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿದೆ, ಬಟ್ ದೊಡ್ಡ ಮಟ್ಟಿಗೆ ಇಲ್ಲ. ಆದ್ರೂ ಕೂಡ ಒಂದಿಷ್ಟು ಫೇಸ್ ಮಾಡಬೇಕಾಗತ್ತೆ, ಬಟ್ ಭಯ ಬೇಡ ನಿಮಗೆ ಅಂತ ಕೂಡ ಇಲ್ಲಿ ಯೂನಿವರ್ಸ್ ನಿಮಗೆ ಸಂದೇಶನ ಕೊಡ್ತಾ ಇದ್ದಾರೆ. ಗೈಡೆನ್ಸ್ ಏನಿರುತ್ತೆ ಈ ವಾರದಲ್ಲಿ, ಯೂನಿಕಾರ್ನ್ ಗೈಡೆನ್ಸ್ ಏನಿದೆ ಅಂತ ನೋಡೋಣ. ಯೂನಿಕಾರ್ನ್ ಕಡೆಯಿಂದ ಏನು ಗೈಡೆನ್ಸ್ ಇದೆ? ಯೂನಿಕಾರ್ನ್ ನಿಮ್ಮ ಅಂದರೆ ಇಲ್ಲಿ ನಿಮ್ಮ ಪಾಸ್ಟಲ್ಲಿ ಇರುವಂಥವ್ರು ಆಗಿರ್ತಾರಲ್ಲ, ಅವ್ರಿಗೂ ಕೂಡ ಅವರು ಕೂಡ ಒಂದು ಸೋಲ್ ಕನೆಕ್ಷನ್ ಇರ್ತಾರೆ. ಹಂಗಾಗಿ ನೀವಿಬ್ಬರು ಈ ನೆಕ್ಸ್ಟ್ ಬರೋದ್ರಲ್ಲಿ ಯಾರು ಫ್ಯೂಚರಲ್ಲಿ ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ, ಬೇಬಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಪಾಪು ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮದೇ ಆಗಿರುವಂಥ ಲೈಫನ್ನು ನೀವು ಲೀಡ್ ಮಾಡ್ತೀರಾ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಇದೆ.
ನೆಕ್ಸ್ಟ್ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಬಟ್ ನೀವು ಯೂನಿವರ್ಸ್ನ ಸರಿಯಾಗಿ ಅಬ್ಸರ್ವ್ ಮಾಡ್ತಾ ಇಲ್ಲ. ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇರೋರ ಕಡೆ ನೀವು ವಾಚ್ ಮಾಡ್ತಾ ಇಲ್ಲ, ಬೇರೆ ಕಡೆ ತಿರ್ಕೊಂಡಿದ್ದೀರಾ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ನಿಮ್ಮ ಕಷ್ಟಕ್ಕೆ ಯೂನಿವರ್ಸ್ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಸರಿಯಾಗಿರೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ. <coughs> ಸಾರಿ, ಈ ಹೆಲ್ಪನ್ನು ದಯವಿಟ್ಟು ತಗೊಳ್ಳಿ, ನೋಡಿ ಅಂತ ಕೂಡ ಇದೆ. ಯಾರು ನಿಮಗೆ ಹೆಲ್ಪ್ ಮಾಡೋದಕ್ಕೆ ಬರ್ತಾ ಇದ್ದಾರೆ, ಇಂಡೈರೆಕ್ಟಾಗಿ ಯೂನಿವರ್ಸ್ ನಿಮಗೆ ಬರ್ತಾರೆ, ದಯವಿಟ್ಟು ವಾಚ್ ಮಾಡಿ, ವಾಚ್ ಫಾರ್ it. But ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ದಯವಿಟ್ಟು ಒಂದಿಷ್ಟು ನಿಮ್ಮ ಕಾಲ್ ಬಗ್ಗೆ, ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ಕಾಲ್ ಬಗ್ಗೆ ಎಚ್ಚರಿಕೆ ಇರಲಿ. ಹಳೆ ನೋವುಗಳು ಜಾಸ್ತಿ ಆಗುವಂಥದ್ದು, ಏನಾದರೂ ಆರೋಗ್ಯ ಸಮಸ್ಯೆಯಲ್ಲಿ ಏರುಪೇರಾದರೆ ಸರಿಯಾಗಿರೋ ರೀತಿಯಲ್ಲಿ ಟ್ರೀಟ್ಮೆಂಟನ್ನು ತಗೊಳ್ಳಿ ಅಂತ ಕೂಡ ಇಲ್ಲಿ ಬಂದಿದೆ. ಸರಿಯಾಗಿರೋ ರೀತಿಯಲ್ಲಿ ಟ್ರೀಟ್ಮೆಂಟ್ನ ತಗೊಳ್ಳಿ, ಯೂನಿವರ್ಸ್ ನಿಮ್ಮ ಜೊತೆ ಇರ್ತಾರೆ ಅಂತ ಕೂಡ ಇಲ್ಲಿ ಬಂದಿದೆ.